ತಾಯಿ ನಮ್ಮನ್ನು ಜಗತ್ತಿಗೆ ತಂದುಕೊಟ್ಟವರು, ಆದರೆ ಈ ಜಗತ್ತಿನಲ್ಲಿ ಬದುಕಲು ನೆರಳಾಗಿ ನಿಂತವರು ನಮ್ಮಪ್ಪ. ನಾವು ಮಗುವಾಗಿದ್ದಾಗ, ನಮ್ಮ ಮೊದಲ ಹೆಜ್ಜೆ ಹಾಕಿದಾಗ ನಮ್ಮ ಕೈ ಹಿಡಿದು ನಡೆದವರು ಅಮ್ಮ ಮಾತ್ರ ಅಲ್ಲ, ಅಪ್ಪ ಕೂಡ. ಅವರು ಮೌನವಾಗಿ ಬೆವರು ಸುರಿಸಿದರು. ತಮ್ಮ ಕನಸುಗಳನ್ನು ಬಲಿಕೊಟ್ಟು ನಮ್ಮ ಕನಸುಗಳಿಗೆ ಹಾದಿ ಹಾಕಿದರು. ತಂದೆ ಯಾವಾಗಲೂ ಮಾತಿನಲ್ಲಿ ಪ್ರೀತಿ ತೋರಿಸಲ್ಲ, ಆದರೆ ಅವರ ತ್ಯಾಗವೇ ಅವರ ಪ್ರೀತಿಯ ಭಾಷೆ. ಬೆಳಗ್ಗೆ ಕೆಲಸಕ್ಕೆ ಹೋಗಿ ರಾತ್ರಿ ಹೊತ್ತಿಗೆ ಆಯಾಸಗೊಂಡು ಮನೆಗೆ ಬಂದು ನಗುಮುಖ ತೋರಿಸುವವರು. ಅವರ ಬೆವರು ನಮ್ಮ ಸಂತೋಷಕ್ಕೆ, ಅವರ ನೋವು ನಮ್ಮ ಸುಖಕ್ಕೆ. ನಾವು ಮಕ್ಕಳಾಗಿದ್ದಾಗ ಅವರು ಹಂಬಲಗಳನ್ನು ಬಿಟ್ಟು ನಮ್ಮ ಕನಸುಗಳ ಹಿಂದೆ ಓಡಿದರು. ನಾವು ನಗಲು ಅವರು ಮೌನವಾಗಿದ್ದರು. ನಾವು ಸುಖವಾಗಿರಲು ಅವರು ಕಷ್ಟವನ್ನು ಹೊತ್ತಿದ್ದರು. ಅಪ್ಪನೊಬ್ಬರ ಪ್ರೀತಿ ಅಳತೆ ಇಲ್ಲದ ಸಮುದ್ರ. ಅವರು ಮಾತಿನಲ್ಲಿ ಹೇಳೋದಿಲ್ಲ, ಕಣ್ಣುಗಳಲ್ಲಿ ತೋರಿಸುತ್ತಾರೆ. ಅವರು ನಮ್ಮ ಮೇಲೆ ಕೂಗಿದರೂ ಹೃದಯದಲ್ಲಿ ಪ್ರೀತಿಯೇ ತುಂಬಿರುತ್ತದೆ. ಹೀಗಾಗಿ ಸ್ನೇಹಿತರೆ, ಅಪ್ಪನ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಿ, ಅವರ ತ್ಯಾಗವನ್ನು ನೆನಪಿಟ್ಟುಕೊಳ್ಳಿ, ಅವರ ಬದುಕನ್ನು ವ್ಯರ್ಥಗೊಳಿಸಬೇಡಿ. ಅಪ್ಪ ನಮ್ಮ ಬದುಕಿನ ಶಿಲೆ, ಅವರ ನೆರಳೇ ನಮ್ಮ ಆಧಾರ, ಅವರ ಆಶೀರ್ವಾದವೇ ನಮ್ಮ ಜೀವನದ ದಾರಿದೀಪ.